ಮೆಟ್ರಿಕ್ ನಂತರ ಬಾಲಕಿಯರ ವಿದ್ಯಾರ್ಥಿ ನಿಲಯ ಕಾಮಗಾರಿಗೆ ಭೂಮಿಪೂಜೆ ನೆರವೇರಿಸಿದ ಶಾಸಕ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್. ಇಳಕಲ್ ತಾಲೂಕಿನ ಬಸವನಗರದಲ್ಲಿ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರ ಬಾಲಕಿಯರ ವಿದ್ಯಾರ್ಥಿ ನಿಲಯ ಕಟ್ಟಡ ಕಾಮಗಾರಿ ಅಂದಾಜು ಮೊತ್ತ ನಾನೂರ ಐವತ್ತಾರು ಲಕ್ಷ ರೂಗಳ ಕಾಮಗಾರಿಗೆ ಭೂಮಿಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ್, ಸದಸ್ಯ ಅಮೃತ ಬಿಜ್ಜಲ್, ಮೌಲೇಶ್ ಬಂಡಿವಡ್ಡರ್, ಹನುಮಂತ್ ತುಂಬದ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ರಾಘವೇಂದ್ರ ಚಿಂಚಮಿ, ಯುವ ಮುಖಂಡ ಮಹಾಂತೇಶ್ ತಿಮ್ಮಾಪುರ್, ಯಲ್ಲಪ್ಪ ರಾಜಾಪುರ್, ಸರ್ವಾಧ್ಯಕ್ಷ ಮಂಜುನಾಥ ಸಪ್ಪರದ್, ಶಬ್ಬೀರ್ ಬಾಗವಾನ್, ಪಂಚ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಮಹಾಂತೇಶ್ ಹನುಮನಾಳ, ಸದಸ್ಯರಾದ ರಾಜಾಬಿ ಸೋಲ್ಲಾಪುರ್, ಗೀತಾ ಹಿಟ್ನಾಳ್, ಮದೀನಾ ಮುದಗಲ್, ಗಜೇಂದ್ರಗಡ ಪಕ್ಷದ ಮುಖಂಡರು, ಸದಸ್ಯರು ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ ಗುತ್ತಿಗೆದಾರ ಬಿರಾದರ್ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು.
ಹೊಸದಾಗಿ ಕಳೆದ ವರ್ಷ ಪೋಸ್ಟ್ ಮೆಟ್ರಿಕ್ ಗರ್ಲ್ಸ್ ಹಾಸ್ಟೆಲ್, ಅಂದರೆ ನಮ್ದು ಆಲ್ರೆಡಿ ಒಂದು ಪ್ರೀ ಮೆಟ್ರಿಕ್ ಗರ್ಲ್ಸ್ ಹಾಸ್ಟೆಲ್ ಇದೆ ಮತ್ತು Post matric boys hostel ಇದೆ. ಬಟ್ ಇಲ್ಲಿ ತುಂಬ ಇಳಕಲ್ ಪಟ್ಟಣದಲ್ಲಿ ಬೇರೆ ಬೇರೆ ಡಿಗ್ರಿ ಐತೆ, ಪಿ ಯು ಸಿ ಐತೆ, ನರ್ಸಿಂಗ, ಬೇರೆ ಬೇರೆ ಥರ ಕಾಲೇಜ್ಗಳು ಇರೋದ್ರಿಂದ ಗರ್ಲ್ಸ್ಗೂ ಕೂಡ ಪೋಸ್ಟ್ ಮೆಟ್ರಿಕ್ ಏನಿದಾರೆ ಅವರು ಕೂಡ ಅವಶ್ಯಕತೆ ಇರೋದ್ರಿಂದ ಮೊನ್ನೆ ನಮ್ಮ ಸಾಹೇಬರು ಕಳೆದ ವರ್ಷ ಏನು ರಾಜ್ಯಾದ್ಯಂತ ಒಟ್ಟು ನೂರು ಹಾಸ್ಟೆಲ್ ಕೊಟ್ಟರೆ ಅದರಲ್ಲಿ ಇಳಕಲ್ ತಾಲೂಕಿಗೆ ಕೂಡ ಒಂದು ಹಾಸ್ಟೆಲನ್ನು ನಮ್ಮ ಇಲಾಖಾ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹ್ಮದ್ ಸಾಹೇಬ್ರ ಹತ್ರ ಭೇಟಿಯಾಗಿ ಒಂದು ನಮಗೆ ಮಂಜೂರು ಮಾಡಿ ಕೊಟ್ಟಿದ್ದಾರೆ. ಅದನ್ನು ನಾವು ಕಳೆದ ವರ್ಷವೇ ಬಾಡಿಗೆ ಕಟ್ಟಡದಲ್ಲಿ ಆಲ್ರೆಡಿ ಆರಂಭ ಮಾಡಿದ್ದೀವಿ. ಸೊ ನಮಗೆ ಭವಿಷ್ಯ ದೃಷ್ಟಿಯಿಂದ ಒಂದು ಸ್ವಂತ ಕಟ್ಟಡ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಇಳಕಲ್ ಪಟ್ಟಣದಲ್ಲೇ ನಾವು ಸಾಕಷ್ಟು ಕಳೆದ ಒಂದು ತಿಂಗಳಿಂದ ಈ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟಲಿಕ್ಕೆ ಏನು ಸೈಟನ್ನೇ ಇವನ್ ಸ್ವತಃ ಸಾಹೇಬರು ಕೂಡ ಇಲ್ಲಿ ನಮಗೆ ಬೇರೆ ಬೇರೆ ಏನು ಸೈಟ್ ಡೆವಲಪ್ ಮಾಡಿರ್ತಾರೆ ಅಲ್ಲೆಲ್ಲ ಬಂದು ಸೈಟ್ಗಳನ್ನ ಹುಡುಕಾಡಿದ್ದಾರೆ. ಅಂತಂದ್ರೆ ಒಂದೇನು ಭವಿಷ್ಯದಾಗ ಒಂದು ಸುಸಜ್ಜಿತ ಕಟ್ಟಡ ಬೇಕಾ, ಎಲ್ಲ ಕಾಲೇಜುಗಳಿಗೆ ಹೋಗ್ಲಿಕ್ಕೆ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅಂತಿಮವಾಗಿ ಈ ಒಂದು ಸೈಟನ್ನು ಏನು ಫೈನಲ್ ಆಗಿದೆ. ಸೊ ಇವತ್ತಿನ ದಿವಸ ಮಾನ್ಯ ಶಾಸಕರು ಈ ಒಂದು ಹೊಸ ವಸತಿ ನಿಲಯದ ಕಟ್ಟಡಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಸೊ ಈ ಒಂದು ಏನು ಕಟ್ಟಡ ಕಾಮಗಾರಿ ಬೆಂಗಳೂರು ರಾಜೀವ್ ಗಾಂಧಿ ನಿಗಮ ನಿಯಮಿತ ಅವರ ವಹಿಸಿಕೊಂಡಿದ್ದಾರೆ. ಸೊ ನಿಗದಿತ ಅವಧಿಯಲ್ಲಿ ಮುಗಿಸಿ ಕೊಟ್ಟು ನಮ್ಮ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಮಾನ್ಯ ಸಾಹೇಬರ ಒಂದು ಆಶೀರ್ವಾದದಿಂದ ಎಲ್ಲ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳುತ್ತಾ ತಮಗೆಲ್ಲರೂ
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರ ಬಾಲಕಿಯರ ಒಂದು ಹಾಸ್ಟೆಲ್ದ ಭೂಮಿ ಪೂಜಾ ನೆರವೇರಿಸಿದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ್ ಸಾಹೇಬರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಹಾಗೂ ಪೌರಾಯುಕ್ತರಾದಂತಹ ಶ್ರೀನಿವಾಸ್ ಜಾಧವ್ ಸರ್ಗೂ ಕೂಡ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನನ್ನ ನಗರಸಭೆ ಸದಸ್ಯರಿಗೂ ಹಾಗೂ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಅದೇ ರೀತಿ ದೃಶ್ಯ ಮಾಧ್ಯಮದವ್ರಿಗೂ ಕೂಡ ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಸಾಹೇಬರ ಕೆಲಸಗಳು ಮಾತನಾಡ್ತಾವೆ. ಏನಪ್ಪಾ ಅಂತಂದ್ರೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ದಿಕ್ಕು ದಿಕ್ಕುಗಳಲ್ಲಿ ಮೂಲೆ ಮೂಲೆಗಳಲ್ಲಿ ಕೂಡ ಸಾಹೇಬರ ಕೆಲಸಗಳು ನಡೀತಾವೆ, ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಲೋ ರೀ.
ಸಾಹೇಬರು ಒಂದೇ ಕ್ಷೇತ್ರಕ್ಕೆ ಸೀಮಿತವಿರದೆ ಇದೀಗ ತಾನೇ ಮೆಟ್ರಿಕ್ ನಂತರ ಬಾಲಕಿಯರದ ಒಂದು ಭೂಮಿ ಪೂಜಾ, ಆಮೇಲೆ ಶಿಕ್ಷಣ ಕ್ಷೇತ್ರಕ್ಕೆ ಬಹಳಷ್ಟು ಕೊಡುಗೆ ನೀಡ್ತಾ ಇದ್ದಾರೆ.
ಇಲ್ಲಿ ದೂರ ಐತಿ.
ಯಾವ್ದಪ್ಪ ಅಂತಂದ್ರೆ ಈಗ ಶಾಲೆಗಳಲ್ಲಿ ಕೊಠಡಿಗಳ ಸಮಸ್ಯೆ ಆದಾಗ ಹೆಚ್ಚಿನ ಒಂದು ಕೊಠಡಿಗಳನ್ನ ಕಟ್ಟಿಸ್ಲಿಕ್ಕೆ ಅನುದಾನ ತರುವುದಾಗಿರ್ಬೋದು, ಆಮೇಲೆ ಆ ಕೊಠಡಿಗಳನ್ನ ಕಟ್ಟಿಸ್ಕೊಟ್ಟಾರ.
ಭೂಮಿ ಪೂಜೆ ಆಗೈತ್ರಿ ಈಗ. ಸಾಹೇಬ್ರ ಭಾಷಣ ಅಧ್ಯಕ್ಷ ಬರ್ತಾರೆ.
ಆಮೇಲೆ ಅದೇ ರೀತಿ ನೂರು ಸರ್ಕಾರಿ ಶಾಲೆಗಳಿಗೆ ಸ್ಮಾರ್ಟ್ ಸ್ಮಾರ್ಟ್ ಕ್ಲಾಸ್ಗಳನ್ನ ಕೊಡೋದಾಗಿರ್ಬೋದು.
ಹ್ಞೂ, ಬಸವನಗರನಾಗ ಪೂರ್ತಿ ಲಾಸ್ಟಿಗೆ ಐತಿ.
ಅದೇ ರೀತಿ ಆಮೇಲೆ ಶೌಚಾಲಯ, ಶಾಲೆಯಲ್ಲಿ ಶೌಚಾಲಯದ ನಿರ್ಮಾಣ ಆಗಿರಬಹುದು.
ಬಿತ್ತಾಗ
ಅದೇ ರೀತಿ ಮತ್ತು ಕುಡಿಯುವ ನೀರಿನ ಸಮಸ್ಯೆ ಆಗ್ಲಾರ್ದಂಗೆ ನೋಡ್ಕೊಳ್ಳೋದು, ಅದೇ ರೀತಿ ಅಲ್ಲಿ ಆ ಕಾಲೇಜುಗಳಲ್ಲಿ ಆರ್ ಒ ಪ್ಲಾಂಟ್ಗಳನ್ನ ನಿರ್ಮಾಣ ಮಾಡೋದಾಗಿರ್ಬೋದು.
ಐತಿ ಬಿಡು.
ಇಂದಿರಾ ಕ್ಯಾಂಟೀನ್ ಒಂದು ಬಡವರಿಗೆ ಅನುಕೂಲ ಆಗ್ಲಿ ಅಂತೇಳಿ ಇಂದಿರಾ ಕ್ಯಾಂಟೀನು, ಆಮೇಲೆ ಇಡೀ ಇಳಕಲ್ಲಿಗೆ ದೂರಿಂದ ಜನರು ನೋಡಿದ್ರಪ್ಪ ಅಂದ್ರ ರಾಷ್ಟ್ರಧ್ವಜವನ್ನು ನೋಡಿದ್ರ ಒಂದು ಅದ್ ನೋಡಿದ ತಕ್ಷಣ ಒಂದು ರಾಷ್ಟ್ರಭಕ್ತಿಯ ಒಂದು ಪ್ರೇಮ ಉಕ್ಕಿ ಬರ್ತದೆ. ಎಲ್ಲಿ ಒಂದು ಆ ರೀತಿ ನೋಡೋದು ನಮ್ಮ ಪುಣ್ಯ ಅಂತ ಹೇಳ್ತಾ ಒಂದು ಧ್ವಜ ನೋಡೋದಾಗಿರ್ಬೋದು. ಆಮೇಲೆ ಸೆಲ್ಫಿ ಪಾಯಿಂಟು, ಮತ್ತು ಈಜುಕೊಳ, ಯುವಕರದ್ದು ಒಂದು ಮಾದರಿಯಲ್ಲಿ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಒಬ್ಬರಿಗೆ ಸೀಮಿತವಾಗಿರದೆ ಯುವಕರಿಗೆ, ಆಮೇಲೆ ಮನೆ, ಆಮೇಲೆ ಬಡವರಿಗೆ ಮನೆಗಳನ್ನು ಕೊಡೋದಾಗಿರ್ಬೋದು, ಜಾಗನೂ ಕೊಟ್ಟು ಆಮೇಲೆ ಆ ಒಂದು ಕಟ್ಟಡಕ್ಕೆ ಒಂದು ಅನುದಾನವನ್ನು ತಗೊಂಡು ಬಂದು ಕೊಟ್ಟಾರ. ಇಷ್ಟು ಒಂದೇ ಒಂದು ದಿಕ್ಕಿನಲ್ಲಿ ನೋಡಿದೆ ಪ್ರತಿಯೊಂದು ಕೆಲಸಗಳನ್ನು ಯುವಕರಿಗೆ, ಯುವತಿಯರಿಗೆ, ಸಣ್ಣ ಮಕ್ಕಳಿಗೆ, ಆಮೇಲೆ ಬಡವರಿಗೆ, ಇಂಥವ್ರಿಗೆ ಅಂತಲ್ಲ, ಎಲ್ಲ ಒಂದು ಕಾರ್ಯಕ್ಷೇತ್ರದಲ್ಲಿ ನಮ್ಮ ಶಾಸಕರು ನಾವು ಅನ್ಕೊಂಡಿರ್ಲಿಕ್ಕಿಂತಲೂ ಹೆಚ್ಚಿನ ಒಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇಂಥ ಶಾಸಕರು ನಮ್ಗೆ ಸಿಕ್ಕಿದ್ದು ನಮ್ದು ಪುಣ್ಯ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತ ಎಲ್ಲರಿಗೂ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ ನನಗೆ ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ.
ನಮ್ಮ ಸಚಿವರಾದಂಥ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಇವತ್ತು ನನ್ನ ಒಂದು ವಿನಂತಿಯ ಮೇಲೆ ಈ ಹಾಸ್ಟೆಲನ್ನು ಇವತ್ತು ಇಲ್ಲಿ ಮಂಜೂರು ಅದು ಮಂಜೂರಾತಿಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ನಮ್ಮ ಹುನಗುಂದ ಮತಕ್ಷೇತ್ರದ ಹಾಗೂ ಇಳಕಲ್ ತಾಲೂಕಿನ ನಮ್ಮ ನಗರಸಭೆ ವತಿಯಿಂದ ನನ್ನ ವೈಯಕ್ತಿಕವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಯಾಕಂದರೆ ಇದು ಬಾಗಲಕೋಟೆಗೆ ಮಂಜೂರಾತಿ ಆಗಿತ್ತು. ನಾನು ಹೇಳಿದೆ, ನಮ್ಮಲ್ಲಿ ಕೂಡ ಭಾಳಷ್ಟು ಅಲ್ಪಸಂಖ್ಯಾತರಿದ್ದಾರೆ. ಅಲ್ಪಸಂಖ್ಯಾತರ ಮಕ್ಕಳು
Nursing college.
Nursing nursing college ಇದೆ, ಅನೇಕ ನಮ್ಮ ವಿದ್ಯಾಸಂಸ್ಥೆಗಳು ಇಲ್ಲಿದ್ದಾವೆ. ಇವತ್ತು ಮ್ಯಾಟ್ರಿಕ್ ಪೂ ಪೂರ್ವದಲ್ಲಿ ಇರುವಂಥ ಈಗಾಗಲೇ ನಮ್ಮ ಒಂದು ಬಾಯ್ಸ್, ಒಂದು ಗರ್ಲ್ಸ್, ಒಂದು ಮ್ಯಾಟ್ರಿಕ್ ಪೂರ್ವ ಬಾಯ್ಸು, ಮ್ಯಾಟ್ರಿಕ್ ನಂತರ ಒಂದು ಬಾಯ್ಸ್, ಈ ಎರಡು ವಸತಿ ನಿಲಯವನ್ನು ನನ್ನ ಅವಧಿಯಲ್ಲೇ ಕಳೆದ ಸಾರಿ ನಾನು ಶಾಸಕನಿದ್ದಾಗ ಅವನ ಮಂಜೂರಾತಿ ತಂದು ಅವನ್ನ ಈಗಾಗಲೇ ಚಾಲ ಚಾಲನೆಯಲ್ಲಿ ಇದ್ದಾವೆ. ಈ ಒಂದು ಮ್ಯಾಟ್ರಿಕ್ ನಂತರ ಒಂದು ಮಹಿಳೆಯರಿಗೆ ಈ ವಸತಿ ನಿಲಯ ಭಾಳಷ್ಟು ಅವಶ್ಯಕತೆ ಇತ್ತು. ಆ ಅವಶ್ಯಕತೆ ಹಿನ್ನೆಲೆಯಲ್ಲಿ ನಾನು ಮನವಿ ಮಾಡಿಕೊಂಡಂತೆ ಇವತ್ತು ಈ ಒಂದು ಕಟ್ಟಡಕ್ಕೆ ಈಗಾಗಲೇ ಸರ್ಕಾರ ಸುಮಾರು ನಾಲ್ಕು ಕೋಟಿ ಐವತ್ತಾರು ಲಕ್ಷ ರೂಪಾಯಿಯನ್ನು ಇವತ್ತು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಇದರ ಒಂದು ಭೂಮಿ ಪೂಜೆಯನ್ನು ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರು ಮತ್ತು ನಮ್ಮ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದಂಥ ರಾಘವೇಂದ್ರ ಚಿಂಚಮಿಯವರು ಮತ್ತು ನಮ್ಮ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಡೆಪ್ಟಿ ಡೈರೆಕ್ಟರ್ ಆದಂಥ ಶಿವಾನಂದ ಪಟ್ಟಣಶೆಟ್ಟಿಯವರು ಮತ್ತು ನಮ್ಮ ಇಳಕಲ್ ಪೌರಾಯುಕ್ತರಾದಂತಹ ಶ್ರೀನಿವಾಸ್ ಜ ಜಾಧವ್ ಅವರು ಹಾಗೂ ಎಲ್ಲ ನಮ್ಮ ನಗರಸಭೆಯ ಸದಸ್ಯರೊಂದಿಗೆ ಮತ್ತು ನಮ್ಮ ಎಲ್ಲ ಮುಖಂಡರು, ಕಾರ್ಯಕರ್ತರು, ತಾಯಂದಿರು, ಯುವಕರು ಜೊತೆಗೆ ಇವತ್ತು ಈ ಭೂಮಿ ಪೂಜೆಯನ್ನು ಭಾಳ ಯಶಸ್ವಿಯಾಗಿ ಸಂತೋಷದಿಂದ ನಾವು ನೆರವೇರಿಸಿದ್ದೇವೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಮಾಧ್ಯಮದ ಸ್ನೇಹಿತರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಬಹುತೇಕ ಅಭಿವೃದ್ಧಿ ದಿಶೆಯಲ್ಲಿ ನಾ ಯಾರ ಉತ್ತರ ಕೊಡುವಂಥ ಅವಶ್ಯಕತೆ ನನಗಿಲ್ಲ. ನಾನು ಏನು ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಜನ ನೋಡ್ತಾ ಇದ್ದಾರೆ. ನನ್ನ ಜನಪ್ರತಿನಿಧಿ, ಒಬ್ಬ ಪಕ್ಷಕ್ಕೆ ಒಬ್ಬ ವ್ಯಕ್ತಿಗೆ ನಾನು ಪ್ರತಿನಿಧಿ ಅಲ್ಲ.
ಆ ಪಕ್ಷದವರು ಮಾತಾಡುವಂಥ ಕೆಲಸ. ಅವರು ಇಳಕಲ್ಲನ್ನು ನಾನು ಹೇಳಿದ್ದೀನಿ ಹಲವಾರು ಸಾರಿ, ಏನು ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ನಾನು ಪದೇ ಪದೇ ಉಚ್ಚಾರ ಮಾಡೋಕ್ಕೆ ಹೋಗೋದಿಲ್ಲ. ನನಗೆ ಕೆಲಸ ಇದೆ, ನನ್ನ ಮಾತಿಗೆ ಗೌರವ ಇದೆ ಸರ್ಕಾರದಲ್ಲಿ. ನಮ್ಮ ಸರ್ಕಾರ ಇದೆ, ನಮ್ಮ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು, ನಮ್ಮ ಎಲ್ಲ ಸಚಿವ ಸಂಪುಟದ ಸ ಸಚಿವರು ಇರ್ಬೋದು. ಇವತ್ತು ನಾವು ಯಾವುದೇ ಇಲಾಖೆಯ ಅಭಿವೃದ್ಧಿ ಕೆಲಸಕ್ಕೆ ಹೋದಾಗ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲ ಸಚಿವರು ಯಾವುದೇ ಕೆಲಸ ನನ್ನ ಕ್ಷೇತ್ರಕ್ಕೆ ಕೇಳಿದಾಗ ಇಲ್ಲ ಅಂದಿಲ್ಲ. ಬಹುತೇಕ ಹಲವಾರು ಜನ ರಾಜ್ಯದಲ್ಲಿ ಮಾತಾಡ್ತಾರೆ, ಈ ಪಂಚ ಗ್ಯಾರಂಟಿಯನ್ನು ಕೊಟ್ಟು ಸರ್ಕಾರದಲ್ಲಿ ದುಡ್ಡಿಲ್ಲ, ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ. ಇವತ್ತು ಇಳಕಲ್ ನಗರದಲ್ಲಿ ಈಗಾಗಲೇ ನಮ್ಮ ನಗರಸಭೆ ಅಧ್ಯಕ್ಷರು ಏನು ಅವರು ಅಧ್ಯಕ್ಷರಾದ ಮೇಲೆ ಹಲವಾರು ಭೂಮಿ ಪೂಜೆಯನ್ನು ನಾವು ಇಳಕಲ್ನಲ್ಲಿ ಮಾಡಿದ್ದೀವಿ. ಯಾವ ಜನರಿಗೆ ಮುಖ್ಯವಾಗಿ ಅವಶ್ಯಕತೆ ಇರುವಂಥ ಕಾರ್ಯವನ್ನು ಇವರೇನು ಪದೇ ಪದೇ ಕೆಲವಷ್ಟು ಶಬ್ದಗಳನ್ನು ಬಳಸ್ತಾರೆ, ಅವರಿಗೆ ಲೋಕಾರೂಢಿಯಾಗ್ಬಿಟ್ಟಿದೆ. ಆ ಶಬ್ದಗಳನ್ನು ಬಿಟ್ಟರೆ ಮಾತಾಡೋಕ್ಕಿಲ್ಲ ಅವ್ರಿಗೆ. ಇಳಕಲ್ ನಗರದಲ್ಲಿ ಹೋಗಿ ನೋಡಲಿ ಅವರು, ಇಳಕಲ್ ನಗರದ ಒಳಗೆ ಹೋಗ್ಬೇಕು ಅವರು. ಬಡವರಿಗೆ ಒಂದು ಸಾವಿರ ಮನೆ ಕಟ್ಟಾಕತ್ತೀವಿ, ಹದಿನೈದು ನೂರ ಅರವತ್ತು ಹತ್ತು ಹಾಂ ಇವತ್ತು ಅಲ್ಲಿ ಕೆರೆ ನಿರ್ಮಾಣ ಆಗ್ತಾ ಇದೆ, ಬ್ರಿಡ್ಜ್ ನಿರ್ಮಾಣ ಆಗ್ತದೆ, ಈಜುಕೊಳ್ಳ ನಿರ್ಮಾಣ ಆಗ್ತಾ ಇದೆ. ಮೊನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಪ್ರತಿಯೊಂದು ಮತಕ್ಷೇತ್ರಕ್ಕೆ ಐವತ್ತು ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟರು. ಆ ಐವತ್ತು ಕೋಟಿಯಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅನ್ನೋದು ನನ್ನ ಚಿಂತನೆ. ಕೇವಲ ಒಂದು ಕಡೆಗೆ ಒಂದು ಹಳ್ಳಿ, ಒಂದು ಗ್ರಾಮ ಅನ್ನೋದೇ ಇಡೀ ಮತಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಈಗಾಗಲೇ ಲೋಕೋಪಯೋಗಿ ಇಲಾಖೆಗೆ ಸುಮಾರು ಇಪ್ಪತ್ತೈದು ಕೋಟಿ ಅನುದಾನವನ್ನು ಕೊಟ್ಟಿದ್ದೇನೆ. ಪಂಚಾಯತ್ ರಾಜ್ ಇಲಾಖೆಗೆ ಸುಮಾರು ಹತ್ತು ಕೋಟಿ ಅನುದಾನವನ್ನು ಕೊಟ್ಟಿದ್ದೇನೆ. ನಮ್ಮ ಇಳಕಲ್ ನಗರಸಭೆಗೆ ಐದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೀನಿ. ಐದು ಕೋಟಿ ವಿಶೇಷ ಅನುದಾನ ಇದು. Regular grant S F C ಹದಿನೈದನೇ ಹಣಕಾಸು ಅದು ಬಂದೇ ಬರುತ್ತೆ. ಅದು ಅಲ್ಲದೆ ಅಭಿವೃದ್ಧಿ ಅವಶ್ಯಕತೆ ಇದೆ. ಯಾಕಂದ್ರೆ ನಾನು ಕಳೆದ ಅವಧಿಯಲ್ಲಿ ಸಿ ಸಿ ರಸ್ತೆಯನ್ನು ಮಾಡಿದ್ದೆ, ಇಳಕಲ್ ನಗರದ ಬಿ ಪ್ರಮುಖ ರಸ್ತೆಯನ್ನು. ಸಿ ಸಿ ರಸ್ತೆಯನ್ನು ಮಾಡಿದ ನಂತರ ಇವತ್ತುವರೆಗೂ ಒಳ್ಳೆ ಆ ರಸ್ತೆಗಳನ್ನು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡಿಲ್ಲ. ಇವತ್ತು ನಗರೋತ್ಥಾನ ಮೂರು, ನಗರೋತ್ಥಾನ ನಾಲ್ಕನೇ ಹಂತದಲ್ಲಿ ಹುಡುಗುಂದಿರ್ಬೋದು, ಇಳಕಲ್ ಇರ್ಬೋದು, ಸರ್ಕಾರದ ಯೋಜನೆ, ನಾನು ವೈಯಕ್ತಿಕ ಯೋಜನೆ ಅಂತ ಹೇಳ್ತಾ ಇಲ್ಲ. ನಗರೋತ್ಥಾನ ಯೋಜನೆ ಪ್ರಾರಂಭ ಮಾಡಿದ್ದೆ ಕಾಂಗ್ರೆಸ್ ಸರ್ಕಾರ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಸುಮಾರು ಮೂರು ಹಂತ ಯೋಜನೆಯನ್ನು ನಾವು ಎಲ್ಲ ನಗರದಲ್ಲಿ ತೆಗೆದುಕೊಂಡಿದ್ದೇವೆ. ಇವತ್ತು ಅಲ್ಲಿ ನಂತರ ಇವತ್ತುವರೆಗೂ ಒಂದು ರಸ್ತೆ, ಇಡೀ ತಾಲೂಕಿನ ಮುಖ್ಯ ರಸ್ತೆಗಳು ಮಾಡಿಲ್ಲ.
ಇವತ್ತು ನಾವು ಬಂದ ಮೇಲೆ ಮತ್ತೆ ಇವತ್ತು ಮುಖ್ಯ ರಸ್ತೆಗಳಿಗೆ ತಾಲೂಕಿನಾದ್ಯಂತ ಮೊದಲನೇ ಅವಧಿಯಲ್ಲಿ ಹದಿನೈದು ಕೋಟಿ ರೂಪಾಯಿ ನಾನು ಎಲ್ಲ ಲೋಕೋಪಯೋಗಿ ಇಲಾಖೆಯ ರಸ್ತೆಗೆ ಹದಿನೈದು ಕೋಟಿ ರೂಪಾಯಿ ಕೊಟ್ಟೆ. ಎಸ್ ಎಸ್ ಡಿ ಪಿ ಯೋಜನೆಯಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟೆ. ಇವತ್ತು ಮತ್ತೆ ಇಪ್ಪ ಎಸ್ ಎಸ್ ಡಿ ಪಿಯಲ್ಲಿ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದೀವಿ. ಈಗ ನಾನು ಇಪ್ಪತ್ತೈದು ಕೋಟಿ ರೂಪಾಯಿ ನಮ್ಮ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ನಾವು ಏನು ತಾಲೂಕಿನ ಪ್ರಮುಖ ರಸ್ತೆಗಳಿಗೆ ಕೊಟ್ಟಿದ್ದೀವಿ. ಅದರಂತೆ ನಮ್ಮ ಇಳಕಲ್ ನಗರದಲ್ಲಿ ಕೂಡ ಇವತ್ತು ಪ್ರಮುಖ ರಸ್ತೆ ಬಹಳಷ್ಟು ಹಾಳಾಗಿದ್ದಾವೆ. ಬಹಳಷ್ಟು ಉದಾಹರಣೆಗಳು ನನ್ನ ಹತ್ರ ಅದಾವೆ. ಇವ್ರು ಯಾವ್ಯಾವ ರಸ್ತೆ ಮಾಡಿದ್ದಾರೆ, ಎಷ್ಟು ಕಳಪೆ ಆಗಿದೆ, ಆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರ. ಕಳಪೆ ಆಗಿದ್ದು ಜನಜಾರಿ ಆಗಿದೆ, ನಾನಲ್ಲ. ಬರೇ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಒಂದು ಬಲ್ಕುಂದಿ ರಸ್ತೆಗೆ ಹೋಗಿ ಬಲ್ಕುಂದಿ ಮುಂದೆ ಊರು ಮುಂದೆ ಇನ್ನೂ ಒಂದು ವರ್ಷ ಆಗಿಲ್ಲ ಆ ರಸ್ತೆ ಮಾಡಿ, ಸಿ ಸಿ ರಸ್ತೆ ಅಂತ. ಆ ರಸ್ತೆ ಪರಿಸ್ಥಿತಿ ನೋಡ್ರಿ. ನಮ್ಮ ಇಳಕಲ್ ನಗರದ ಮಾಂತೇಶ್ ಚಿತ್ರಮಂದಿರ ಮುಂದೆ ಇರುವಂಥ ರಸ್ತೆ ಕಳಪೆ ಆಗಿದೆ. ಅವ್ರ ಮೇಲೆ ಕಾಂಟ್ರಾಕ್ಟರ್ ಮೇಲೆ ಇವತ್ತು ರಿಸ್ಕ್ ಅಂಡ್ ಕಾಸ್ಟ್ ಮೇಲೆ ಅವರಿಗೆ ಆ ದುಡ್ಡನ್ನು ಕಟ್ಟೋದಕ್ಕೆ ಈಗ ಸರ್ಕಾರ ಆದೇಶ ಮಾಡಿದೆ. ಇವತ್ತು ನಗರಸಭೆಯವರು ಕೂಡ ಅದಕ್ಕೆ ಅದ್ರ ವಿರುದ್ಧ ಇವತ್ತು ಕ್ರಮ ತಗೊಳ್ತಾ ಇದ್ದಾರೆ. ಇವೆಲ್ಲ ಯಾಕಾಗ್ಬೇಕು? ನಾವು ಮಾಡಿದ ರಸ್ತೆ ಮ್ಯಾಗ ಯಾವ್ದಾದ್ರು ಒಂದು ಒಂದು ಕಳಪೆ ಕಾಮಗಾರಿ ಅಂತೇಳಿ ತೋರಿಸ್ಲಿಲ್ಲ. ಎಲ್ಲಿ ಕಳಪೆ ಕಾಮಗಾರಿ ಆಗುತ್ತೆ ಅಲ್ಲಿ ಭ್ರಷ್ಟಾಚಾರ ಆಗುತ್ತೆ. ಭ್ರಷ್ಟಾಚಾರ ಅಂದ್ರೆ ಏನು ಅನ್ನೋದು ಕೆಲವು ಮಂದಿಗೆ ಬರೀ ಶಬ್ದ ಆಗ್ಬಿಟ್ಟತ್ತು, ಬಾಯಿಗೆ ಬಂದಂಗೆ ಮಾತಾಡೋದು. ಭ್ರಷ್ಟಾಚಾರ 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 ಅಂದ್ರೆ ಏನು? ಯಾವ್ದಕ್ಕೆ ಭ್ರಷ್ಟಾಚಾರ ಆಗತ್ತ? ಕಳಪೆ ಕೆಲಸ ಮಾಡಿದ್ರೆ ಭ್ರಷ್ಟಾಚಾರ ಆಗತ್ತೆ. ಮತ್ತೆ ಯಾರು ರೊಕ್ಕ ಹೊಡೆದ್ರು ಆ ರೋಡ್ಗಳು ಕೆಡಾಕ ಅನ್ನೋದು ಅವರು ಬೆನ್ನು ಮುಟ್ಕೊಂಡು ನೋಡ್ಕೊಳ್ಬೇಕು. ಅವರು ಸುಮ್ಮನೆ ಮಾತಾಡುವಂಥದ್ದಲ್ಲ. ಭ್ರಷ್ಟಾಚಾರ ಭ್ರಷ್ಟಾಚಾರ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಹೇಳಿದ್ನಲ್ಲ, ಟೂರಿಂಗ್ ಥಿಯೇಟರ್ ಅದು ಬರುತ್ತಾ, ಕಿತ್ಕೊಂಡು ಹೋಗಿರುತ್ತೆ, ಬರುತ್ತ ಬಂದು ಒಂದು ಪ್ರೆಸ್ ಮೀಟ್ ಮಾಡಿ ಏನು ಹೇಳ್ಬಿಟ್ರೆ ಜನ ಏನು ನೋಡೋ ಕಣ್ಣು ಇಲ್ಲ, ಕಣ್ಣು ತೆರೆದ ಇಡತ್ತಾರ ಮಂದಿ. ಪ್ರಜ್ಞೆ ಇಟ್ಕೊಂಡು ನಡೀತಾರ ಜನ. ಪ್ರಜ್ಞೆ ಇಟ್ಕೊಂಡು ಇರಬೇಕು ಮನುಷ್ಯನಾದವನು. ಆ ಪ್ರಜ್ಞೆನೇ ಇಲ್ಲಾರ್ದವ್ರು ಇವರು. ಯಾಕಂದ್ರೆ ಅರುಮರು ಚಲುವಾಗಿ ಭಾಳ ದಿವಸ ಆಗೈತಿ. ಇನ್ನು ಅದೇ ಹೇಳ್ತಾರಲ್ಲ, ನೆಲಕ್ಕೆ ಬಿದ್ದರೂ ಮೀಸಿ ಮಣ್ಣಾಗಿಲ್ಲ ಅಂತೇಳಿ, ಇದು ಶಾಸ್ತ್ರ ಐತಿ. ಅಂತ ಜನಾಂಗ ಅದಾರಲ್ಲಿ. ನಾನು ಅವ್ರಿಗೆ ಉತ್ತರ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ನನ್ನ ಬಾಯಿ ಖಾಲಿ ಇಲ್ಲ, ನನ್ನ ಮನಸ್ಸು ಖಾಲಿ ಇಲ್ಲ, ನನ್ನ ತಲೆ ಖಾಲಿ ಇಲ್ಲ. ನಾನೊಬ್ಬ ಜನಪ್ರತಿನಿಧಿ ಇದ್ದೀನಿ. ಈ ಕ್ಷೇತ್ರದ ಜನರು ಶಾಸಕನಾಗಿ ನನಗೆ ಆರಿಸಿ ಕಳಿಸಿದ್ದಾರೆ. ಆ ಜವಾಬ್ದಾರಿಯನ್ನು ಹೊತ್ತು ನಾನು ನಡೀತಾ ಇದ್ದೀನಿ. ಇವತ್ತು ನಗರದ ಪ್ರಮುಖ ಬೀದಿಗೆ ಐದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೀನಿ. ಈಗಾಗಲೇ ಇಲ್ಲೇ ಪೌರ ಆಯುಕ್ತರು ಕೇಳ್ರಿ ನೀವು ಬೇಕಾದ್ರೆ, ಅವ್ರು ಹೇಳ್ತಾರೆ ಉತ್ತರ. ನಮ್ಮ ನಗರಸಭೆ ಅಧ್ಯಕ್ಷರಿದ್ದಾರೆ. ಐದು ಕೋಟಿಯಲ್ಲಿ ನಾವು ಪ್ರಮುಖ ಬೀದಿಯ ಏನು ಇವತ್ತು ರಸ್ತೆ ಆಗಿರಲಿಲ್ಲ ನಮ್ಮ ಕಾಲದಲ್ಲ, ನಾವು ಮಾಡೇ ಚಲೋ ಮಾಡೇ ಇಟ್ಟು ಹೋಗಿದ್ವಿ ನಾವು ಎರಡ್ ಸಾವಿರ ಹದಿನೆಂಟು. ಇವ್ರು ಬಂದ ಮೇಲೆ ಎರಡ್ ಸಾವಿರ ಹದಿನೆಂಟರಿಂದ ಇಪ್ಪತ್ತ್ ಮೂರಕ್ಕೆ ಈ ಪುಣ್ಯಾತ್ಮರು ಏನೇನು ಮಾಡ್ಯಾರ ಈ ಜನಾನ ಹೇಳ್ಯಾರ. ಉತ್ತರ ಕೊಟ್ರೆ ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕೆ ಉತ್ತರ ಕೊಟ್ಟರು ಇನ್ನ ಬಿಡ್ ಬಿಡ್ತಾ ಇಲ್ಲ. ಉತ್ತರ ಯಾಕೆ ಕೊಟ್ರು ಅನ್ನೋದು ಅವ್ರ ಅರಿವು ಇಟ್ಕೋಬೇಕು.
ನಮ್ಮ ಮೇಲೆ ಆರೋಪ ಮಾಡೋದಿಲ್ಲ, ವಿನಾಕಾರಣ ಆರೋಪಗಳು ಅಂತಾರೆ ಇವಕ್ಕೆ. ಏನು ವಿನಾಕಾರಣ ಆರೋಪಗಳು? ಸತ್ಯದ ಸಮೀಪ ಇರ್ಬೇಕಂತ ಏನಾರ ಮಾತಾಡಿದ್ರು ನಾವು ಸತ್ಯದ ಸಮೀಪ ಮಾತಾಡಬೇಕು. ಸತ್ಯದ ಸಮೀಪವನ್ನು ಬಿಟ್ಟು ದೂರ ಮಾತಾಡೋದ್ರೊಳಗ ಮಂದಿ ಒದರುತ್ತಂತಾರೆ. ಹಂಗ ಅದ ಹೇಳ್ತಿರ್ತಲ್ಲ, ಆನೆ ಹೋಗ್ತಿರುತ್ತೆ, ನಾಯಿ ಬೊಗಳ್ತಿರುತ್ತೆ. ಇದು ಬೊಗಳೋ ನಾಯಿ, ಇದು ಅಷ್ಟ ಬೊಗಳ್ಕೋತ ಕುಂದ್ರೋದು. ಬೊಗಳೋರಿಗೆ ನಾನು ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಉತ್ತರನೂ ಕೊಡಕ್ಕೆ ಹೋಗಲ್ಲ. ನಾನು ಅವ್ರಿಗೆ ಕೊಡ್ತಾ ಇಲ್ಲ, ಜನರಿಗೆ ಕೊಡ್ತಾ ಇದ್ದೀನಿ ಉತ್ತರ. ನನಗೆ ಜನರಿಗೆ ಕಳಿ ಗೆಲ್ಲಿಸಿ ಕಳಿಸಿದಾರೆ, ಇವ ಅಲ್ಲ. ಆ ಜನರಿಗೆ ಉತ್ತರ ಕೊಡುವಂಥ ಕೆಲಸ, ಜನರಿಗೆ ಏನು ಮಾಡಬೇಕು ಅನ್ನೋದು ನನಗೆ ಕಬ ಕಬರಿದೆ, ಅರಿವಿದೆ. ಆ ಅರಿವು ಇಟ್ಕೊಂಡು ನಡೀತಾ ಇದ್ದೀನಿ. ನನ್ನ ಕ್ಷೇತ್ರದ ಅಭಿವೃದ್ಧಿ, ನನ್ನ ಕೆಲಸಗಳು ಸ್ವಲ್ಪ ಇಷ್ಟ ನೋಡಿ ಮಾತಾಡ್ತಾವೆಲ್ಲ, ಇಡೀ ತಾಲೂಕು ಮಾತಾಡೋದು. ನಾನು ಏನೇನು ಮಾಡಿದ್ದೀನಿ, ಏನು ತಂದಿದ್ದೀನಿ, ಹೋದ ಸಾರಿ ಏನು ಮಾಡಿದ್ದೇನೆ ಜನ ನೋಡ್ಯಾರ, ಈ ಸಾರಿ ಮತ್ತೇನು ಮಾಡ್ತಾನೆ ಇದನ್ನು ಇಳಕಲ್ ನಗರ ಜನ ವಿಶೇಷವಾಗಿ ನೋಡ್ತಾ ಇದ್ದಾರೆ. ಯಾಕಂದ್ರೆ ಇಳಕಲ್ಲಿ ಎಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ, ಎಷ್ಟು ಕೆಲಸಗಳು ನಡೀತಾ ಇಲ್ಲ. ನಾನು ಈಗಾಗಲೇ ಪದೇ ಪದೇ ಹೇಳಿದ್ದೀನಿ, ಅದನ್ನ ಮತ್ತೆ ಮತ್ತೆ ಹೇಳಕ್ಕೆ ಹೋಗೋದಿಲ್ಲ. ಆ ಕೆಲಸಗಳು ಉದ್ಘಾಟನೆ ಮಾಡ್ತೀನಿ ಇನ್ನೊಂದು ವರ್ಷ ಒಪ್ಪತ್ತದಲ್ಲಿ ಬಹುತೇಕ ಎಲ್ಲ ಕೆಲಸಗಳನ್ನು ಉದ್ಘಾಟನೆ ಮಾಡ್ತೀನಿ ನಾನು. ಆ ಉದ್ಘಾಟನೆ ಮಾಡಿದಾಗ ಆ ಕೆಲಸಗಳು ಜನರು ಮಾತಾಡ್ತಾರೆ, ಅವರಿಗೆ ಜನರು ಉತ್ತರ ಕೊಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಈ ವಸತಿ ನಿಲಯ ಇವತ್ತು ಬಹು ಬೇಡಿಕೆ ಇದೆ ನಮ್ಮ ತಾಲೂಕು, ಇಳಕಲ್ ತಾಲೂಕು. ಯಾಕಂದ್ರೆ ಇಲ್ಲಿ ಹೆಚ್ಚಿನ ಒಂದು ಸಂಸ್ಥೆಗಳಿರೋದ್ರಿಂದ ವಿದ್ಯಾಸಂಸ್ಥೆಗಳಿದೆ. ಇವತ್ತು ಭಾಳಷ್ಟು ವಿದ್ಯಾಸಂಸ್ಥೆಗಳು ನಮ್ಮ ಇಳಕಲ್ನಲ್ಲಿದೆ. ಆ ಮಕ್ಕಳಿಗೆ ವಸತಿ ನಿಲಯ ಭಾಳಷ್ಟು ಅವಶ್ಯಕತೆ ಇದೆ. ಈಗಾಗಲೇ ನಾವು ಬಿ ಸಿ ಎಂ ವಸತಿ ನಿಲಯನ, ಮಹಿಳೆಯರ ವಸತಿ ನಿಲಯನ ನಾವು ಉದ್ಘಾಟನೆಗೊಳಿಸಿದ್ವಿ ಹೋದ ವರ್ಷನೇ. ಈಗ ಇದು ಒಂದು ಪ್ರಾರಂಭ ಮಾಡ್ತಾ ಇದ್ದೀವಿ. ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳು ಹಂತ ಹಂತವಾಗಿ ತೆಗೆದುಕೊಂಡು ಅಭಿವೃದ್ಧಿಯನ್ನು ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಏನೇ ಒಂದು ಇಲಾಖೆ ವತಿಯಿಂದ ಈ ಕಾಮಗಾರಿಯನ್ನು ನಮ್ಮ ಬಿರಾದರನ್ನವರು ಗುತ್ತಿಗೆಯನ್ನು ತೆಗೆದುಕೊಂಡಿದ್ದಾರೆ. ಒಂದು ಗುಣಮಟ್ಟದ ಕೆಲಸವನ್ನು ಮಾಡಿ ಯಾವುದೇ ಕಳಪೆ ಕಾಮಗಾರಿ ಆಗದಂತೆ ಒಳ್ಳೆಯ ಗುಣಮಟ್ಟದ ಕಾರ್ಯವನ್ನು ಮಾಡಿ ಅವಧಿ ಪೂರ್ಣದಲ್ಲೇ ಈ ಕಾರ್ಯ ಕಾಮಗಾರಿ ಮುಗಿಬೇಕು ಅನ್ನೋ ಮಾತನ್ನು ಕೂಡ ಅವರಿಗೆ ಹೇಳಿ, ಅದರ ನಿಯಂತ್ರಣವನ್ನು ನಮ್ಮ ಇಲಾಖೆಯವರು ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ತಮಗೆಲ್ಲ, ಮಾಧ್ಯಮದ ಸ್ನೇಹಿತರಿಗೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.